ನಮಸ್ಕಾರ ವಿದ್ಯಾರ್ಥಿ ಬಂಧುಗಳೇ, ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಏಳನೇ ತರಗತಿ ಭಾಗ 2, ಪರಿಷ್ಕೃತ ಪಠ್ಯಪುಸ್ತಕ 2024, 25, 26 ಮುಂದೂ ಸಹ ಈ ಟೆಕ್ಸ್ಟ್ ಬುಕ್ ಇದೆ. ಈ ವಿಡಿಯೋದಲ್ಲಿ ಪೌರನೀತಿ ಭಾಗದಲ್ಲಿ ಬರುವಂತಹ 24ನೇ ಪಾಠ ಭಾರತ ಮತ್ತು ನೆರೆ ದೇಶಗಳು, ಈ ಪಾಠದ ಪ್ರಶ್ನೋತ್ತರಗಳು ಈ ವಿಡಿಯೋದಲ್ಲಿದೆ. ಇದರ ಸದುಪಯೋಗವನ್ನು ಪಡಿಸ್ಕೊಳ್ಳಿ ಮಕ್ಕಳೇ, ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಧ್ಯಾಯ 24 ಭಾರತ ಮತ್ತು ನೆರೆ ದೇಶಗಳು. ಅಭ್ಯಾಸಗಳು ಈ ರೀತಿ ಇದೆ ನೋಡಿ. ಫಸ್ಟ್ ಮೇನ್, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಸೆಕೆಂಡ್ ಮೇನ್, 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ. ಇಷ್ಟು ಪ್ರಶ್ನೆಗಳಿದ್ದಾವೆ, 1ರಿಂದ 6 ಪ್ರಶ್ನೆಗಳಿದ್ದಾವೆ. ಇಲ್ಲಿ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಬೇಕಾಗ್ತದೆ ನೀವು. ಅದಕ್ಕಿಂತ ಹೆಚ್ಚಿನ ವಾಕ್ಯಗಳು ಸಹ ಬರಬಹುದು. ಮೊದಲಿಗೆ ಫಸ್ಟ್ ಮೇನ್, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಮೊದಲನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಕಾರ್ಗಿಲ್ ಯುದ್ಧ ನಡೆದ ವರ್ಷ ಡ್ಯಾಶ್. ಉತ್ತರ 1999. ಕಾರ್ಗಿಲ್ ಯುದ್ಧ ನಡೆದ ವರ್ಷ 1999. ಎರಡನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಟಿಬೆಟಿನ ಧರ್ಮಗುರು ಡ್ಯಾಶ್. ಉತ್ತರ ದಲಾಯಿ ಲಾಮಾ. ಟಿಬೆಟಿನ ಧರ್ಮಗುರು ದಲಾಯಿ ಲಾಮಾ. ಮೂರನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಅವಾಮಿ ಲೀಗ್ ವಿಮೋಚನಾ ಚಳವಳಿಯ ನೇತೃತ್ವ ವಹಿಸಿದವರು ಡ್ಯಾಶ್. ಉತ್ತರ ಶೇಖ್ ಮುಜೀಬರ್ ರೆಹಮಾನ್. ಅವಾಮಿ ಲೀಗ್ ವಿಮೋಚನಾ ಚಳವಳಿಯ ನೇತೃತ್ವ ವಹಿಸಿದವರು ಶೇಖ್ ಮುಜೀಬರ್ ರೆಹಮಾನ್. ನಾಲ್ಕನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, sarc ನ abbreviation South Asian Association for Regional Cooperation ಅಂತ ಇದರ ಅರ್ಥ. sarc ಡ್ಯಾಶ್ರಲ್ಲಿ ಅಸ್ತಿತ್ವಕ್ಕೆ ಬಂದಿತು. ಉತ್ತರ 1985. sarc 1985ರಲ್ಲಿ ಅಸ್ತಿತ್ವಕ್ಕೆ ಬಂದಿತು. ಐದನೇ ಖಾಲಿ ಬಿಟ್ಟ ಸ್ಥಳದ ಪ್ರಶ್ನೆ, ಚಿತ್ತಗಾಂಗ್ ಪರ್ವತ ಪ್ರದೇಶದಿಂದ ಭಾರತಕ್ಕೆ ವಲಸೆ ಬಂದ ನಿರಾಶ್ರಿತರು ಡ್ಯಾಶ್. ಉತ್ತರ ಚೆಕ್ಮಾ. ಚಿತ್ತಗಾಂಗ ಪರ್ವತ ಪ್ರದೇಶದಿಂದ ಭಾರತಕ್ಕೆ ವಲಸೆ ಬಂದ ನಿರಾಶ್ರಿತರು ಚೆಕ್ಮಾ. ಎರಡನೇ ಮೇನು, ಸೆಕೆಂಡ್ ಮೇನ್, 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಭಾರತ ನೆರೆ ದೇಶಗಳಾವು? 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಫಸ್ಟ್ ಕ್ವಶನ್, ಭಾರತದ ನೆರೆ ದೇಶಗಳಾವುವು? ಉತ್ತರ, ಭಾರತದ ನೆರೆಹೊರೆಯ ದೇಶಗಳೆಂದರೆ ಅಂದರೆ ನೈಬರ್ ಕಂಟ್ರೀಸ್. ಭಾರತದ ನೆರೆಹೊರೆಯ ದೇಶಗಳೆಂದರೆ ಇಲ್ಲಿ ಪಾಯಿಂಟ್ ಇದೆ ನೋಡಿ. ಫಸ್ಟ್ ಪಾಯಿಂಟ್, ಉತ್ತರ ಭಾಗದಲ್ಲಿ china, Nepal ಮತ್ತು Bhutan. ಎರಡನೇ ಪಾಯಿಂಟು, ಪೂರ್ವ ಭಾಗದಲ್ಲಿ Bangladesh ಮತ್ತು Myanmar. ಥರ್ಡ್ ಪಾಯಿಂಟ್, ವಾಯುವ್ಯ ಭಾಗದಲ್ಲಿ Pakistan.
ನಾಲ್ಕನೇ ಪಾಯಿಂಟ್, ದಕ್ಷಿಣ ಭಾಗದಲ್ಲಿ Sri Lanka. ಭಾರತ ಮತ್ತು ನೆರೆ ದೇಶಗಳು ಈ ಭೂಪಟದಲ್ಲಿ ಅವಲೋಕಿಸಿ ಮಕ್ಕಳ. ಭಾರತದ ಉತ್ತರದಲ್ಲಿ ಯಾವ್ಯಾವ ದೇಶಗಳಿದಾವೆ ಅಂದರೆ china ದೇಶ ಇದೆ ನೋಡಿ, Nepal ಇದೆ ನೋಡಿ, Bhutan ಇದೆ. ಹಾಗೆಯೇ ನೋಡಿ, ಇದು ಪೂರ್ವ ಭಾಗ. ಇಲ್ಲಿ ಯಾವ್ಯಾವ ರಾಷ್ಟ್ರಗಳಿದಾವೆ ಹಾಗಾದರೆ? Bangladesh ಇಲ್ಲಿದೆ ನೋಡಿ, Bangladesh, Myanmar, ಇದನ್ನು ಬರ್ಮಾ ಅಂತ ಹಿಂದೆ ಕರೀತಿದ್ರು. ಇಲ್ಲಿ ಎರಡು ರಾಷ್ಟ್ರಗಳಿದ್ದಾವೆ. ವಾಯುವ್ಯ ಭಾಗ ಇದು ಭಾರತದ ವಾಯುವ್ಯ ಭಾಗ. ಇಲ್ಲಿ Pakistan ಇದೆ, Afghanistan ಇದೆ. ಹಾಗೆಯೇ ದಕ್ಷಿಣಕ್ಕೆ ಬಂದಾಗ Sri Lanka ದೇಶ ಇದೆ. ಗಮನಿಸಿ, ಇದು Sri Lanka. ಇಷ್ಟು ಭಾರತದ ನೆರೆಹೊರೆಯ ರಾಷ್ಟ್ರಗಳಾಗಿದ್ದಾವೆ ಮಕ್ಕಳೇ. ಎರಡನೇ ಪ್ರಶ್ನೆ, ಭಾರತ ಮತ್ತು Pakistan ಗಳ ನಡುವಿನ ಸೌಹಾರ್ದಕ್ಕೆ ಅಡ್ಡಿ ಬರುವ ಅಂಶಗಳನ್ನು ಪಟ್ಟಿ ಮಾಡಿರಿ. ಉತ್ತರ, ಭಾರತ ಮತ್ತು Pakistan ಗಳ ನಡುವಿನ ಸೌಹಾರ್ದಕ್ಕೆ ಅಡ್ಡಿ ಬರುವ ಅಂಶಗಳೆಂದರೆ ಪಾಯಿಂಟ್ಗಳನ್ನ ಗಮನಿಸಿ ಮಕ್ಕಳೇ. ಫಸ್ಟ್ ಪಾಯಿಂಟ್ ಕಾಶ್ಮೀರ ವಿವಾದ, ಸೆಕೆಂಡ್ ಪಾಯಿಂಟ್ ಮಿಲಿಟರಿ ಆಕ್ರಮಣ, ಥರ್ಡ್ ಪಾಯಿಂಟ್ ಭಯೋತ್ಪಾದನೆ, ಫೋರ್ತ್ ಪಾಯಿಂಟ್ ಜಲ ವಿವಾದ, ಫಿಫ್ತ್ ಪಾಯಿಂಟ್ ಅಲ್ಪಸಂಖ್ಯಾತರ ರಕ್ಷಣೆ, ಸಿಕ್ಸ್ತ್ ಪಾಯಿಂಟ್ ವ್ಯಾಪಾರ ವಾಣಿಜ್ಯ ಬೆಳವಣಿಗೆ ಮುಂತಾದವು. ಮೂರನೇ ಪ್ರಶ್ನೆ, china ಮತ್ತು ಭಾರತ ನಡುವಿನ ಸಂಘರ್ಷಕ್ಕೆ ಮುಖ್ಯ ಕಾರಣಗಳು ಯಾವುವು? ಉತ್ತರ, china ಮತ್ತು ಭಾರತದ ನಡುವಿನ ಸಂಘರ್ಷಕ್ಕೆ ಮುಖ್ಯ ಕಾರಣಗಳೆಂದರೆ ಟಿಬೆಟ್ ಮತ್ತು ಅರುಣಾಚಲ ಪ್ರದೇಶಕ್ಕೆ ಸಂಬಂಧಿಸಿದ ವಿಚಾರಗಳು. ನಾಲ್ಕನೇ ಪ್ರಶ್ನೆ, ಫೋರ್ತ್ ಕ್ವಶನ್, Bangladesh ಸ್ವಾತಂತ್ರ್ಯ ಪಡೆಯಲು ಭಾರತವು ವಹಿಸಿದ ಪಾತ್ರವನ್ನು ವಿಶ್ಲೇಷಿಸಿರಿ. ಉತ್ತರ, Bangladesh ವು Pakistan ದ ಭಾಗವಾಗಿದ್ದು ಅದನ್ನು ಪೂರ್ವ Pakistan ವೆಂದು ಕರೆಯಲಾಗಿತ್ತು. ಪೂರ್ವ Pakistan ವು 1960ರಿಂದಲೇ ಒಂದು ಪ್ರತ್ಯೇಕ ರಾಷ್ಟ್ರವಾಗಿ ಹೊರಹೊಮ್ಮಲು ಹೋರಾಟ ನಡೆಸಿತು. ಶೇಖ್ ಮುಜೀಬರ್ ರೆಹಮಾನ್ರವರ ನೇತೃತ್ವದಲ್ಲಿ ಅವರ ಸಂಘಟನೆಯಾದ ಅವಾಮಿ ಲೀಗ್ ವಿಮೋಚನಾ ಚಳವಳಿಯನ್ನು ಮಾಡಿತು. ಪೂರ್ವ Pakistan ದಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆಯಾದ ಹಿನ್ನೆಲೆಯಲ್ಲಿ ಭಾರತದ ಮಿಲಿಟರಿ ಪ್ರವೇಶ ಅನಿವಾರ್ಯವಾಯಿತು. 1971ರಲ್ಲಿ ನಡೆದ ನಿರ್ಣಾಯಕ ಯುದ್ಧದಲ್ಲಿ ಪಶ್ಚಿಮ Pakistan ವು ಸೋಲುವುದರೊಂದಿಗೆ ಪೂರ್ವ Pakistan ವು Bangladesh ಎನ್ನುವ ಹೊಸ ರಾಷ್ಟ್ರವಾಗಿ ಉದಯಿಸಿತು. ಸೆಕೆಂಡ್ ಪಾಯಿಂಟ್, ಪಂಚಶೀಲ ಸೂತ್ರ ಅಂದರೆ ತತ್ವ, ಪ್ರಿನ್ಸಿಪಲ್ಸ್. ಪಂಚಶೀಲ ಸೂತ್ರಗಳಿಗೆ ಧಕ್ಕೆಯಾಯಿತು. ಈ ಪಂಚಶೀಲ ಸೂತ್ರದ ತತ್ವಗಳು ಚೀನಾದ ಪ್ರಧಾನಮಂತ್ರಿಯವರಾದ ಚೆವೆನ್ ಲಾಯ್ ಮತ್ತು ಭಾರತದ ಪ್ರಧಾನಮಂತ್ರಿಗಳಾಗಿದ್ದ ಅಂದಿನ ಪಂಡಿತ್ ಜವಾಹರ್ಲಾಲ್ ನೆಹರು ರವರ ನಡುವೆ ನಡೀತದೆ. ಥರ್ಡ್ ಪಾಯಿಂಟ್, china ಮತ್ತು ಭಾರತ ದೇಶಗಳ ನಡುವಿನ ಗಡಿಯಲ್ಲಿ ವಾಸ್ತವಿಕ ನಿಯಂತ್ರಣ ರೇಖೆ ಅಂದರೆ ಇಂಗ್ಲೀಷ್ನಲ್ಲಿ ಇದನ್ನು Line of Actual Control, LAC ಅಂತ ಕರೀತಾರೆ. ವೆರಿ ಇಂಪಾರ್ಟೆಂಟ್, ಎಲ್ಲ ಕಾಂಪಿಟೇಟಿವ್ ಎಕ್ಸಾಮಲ್ಲೂ ಸಹ ಈ ಪ್ರಶ್ನೆ ಬರ್ತದೆ. ವಾಸ್ತವಿಕ ನಿಯಂತ್ರಣ ರೇಖೆ ಮುಂದುವರಿಯುತ್ತಿದೆ.
ಆರನೇ ಪ್ರಶ್ನೆ, sarc ಸ್ಥಾಪನೆಯ ಉದ್ದೇಶಗಳಾವುವು? ಉತ್ತರ, sarc ಸ್ಥಾಪನೆಯ ಉದ್ದೇಶಗಳೆಂದರೆ, ಇಲ್ಲಿ ಪಾಯಿಂಟ್ ವೈಸ್ ಇದೆ ನೋಡಿ. ಫಸ್ಟ್ ಪಾಯಿಂಟ್, ದಕ್ಷಿಣ ಏಷ್ಯಾ ರಾಷ್ಟ್ರಗಳ ನಡುವೆ ಪರಸ್ಪರ ನಂಬಿಕೆ ಮತ್ತು ವಿಶ್ವಾಸ ವೃದ್ಧಿಸುವುದು. ಸೆಕೆಂಡ್ ಪಾಯಿಂಟ್, ದಕ್ಷಿಣ ಏಷ್ಯಾ ಜನತೆಯ ಕ್ಷೇಮಾಭಿವೃದ್ಧಿಯನ್ನು ಪ್ರೋತ್ಸಾಹಿಸುವುದು. ಥರ್ಡ್ ಪಾಯಿಂಟ್, ಆರ್ಥಿಕ, ಸಾಂಸ್ಕೃತಿಕ, ತಾಂತ್ರಿಕ ಹಾಗೂ ವೈಜ್ಞಾನಿಕ ಕ್ಷೇತ್ರಗಳಿಗೆ ಸಂಬಂಧಿಸಿದಂತೆ ಪರಸ್ಪರ ಸಹಕಾರ ಹಾಗೂ ಸಹೋದ್ಯಮ. ಫೋರ್ತ್ ಪಾಯಿಂಟ್, ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳೊಡನೆ ಸಂಬಂಧವನ್ನು ಬಲಪಡಿಸುವುದು. ಮಕ್ಕಳೇ, ಇವಿಷ್ಟು ಸಹ ಪ್ರಶ್ನೋತ್ತರಗಳು ಭಾರತ ಮತ್ತು ನೆರೆ ದೇಶಗಳು ಈ ಪಾಠದ ಖಾಲಿ ಬಿಟ್ಟ ಪ್ರಶ್ನೆಗಳಿಗೆ ಹಾಗೂ 2 ಮತ್ತು 3 ವಾಕ್ಯಗಳ ಪ್ರಶ್ನೆಗಳಿಗೆ ಉತ್ತರಗಳಾಗಿವೆ. ಮಕ್ಕಳೇ, ಈ ವಿಡಿಯೋವನ್ನು ನಿಮ್ಮ ಗೆಳೆಯ ಗೆಳತಿಯರೊಂದಿಗೆ ಹಂಚಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಬೇಡಿ. ಧನ್ಯವಾದಗಳು.